ಯಾವ ರೀತಿಯ ಒಂದು ಜನಗಳಿಗೆ ತೊಂದರೆ ಆಗ್ತದೆ ಅಂತೇಳಿ ಇವತ್ತು ಗೊತ್ತಾಗಲಿಕ್ಕೆ ಬರುತ್ತೆ. ಆದ್ರಿಂದ ನಾನು ಬಹಳ ಸಂತೋಷವಾಗಿ ಈ ಮಾತನ್ನು ಹೇಳ್ತೇನೆ. ಏನಂತ ಹೇಳಿದ್ರೆ, ಇವತ್ತು ಸ್ವಲ್ಪ ಜನರಿಗೆಲ್ಲ ರಾಜ್ಯ, ರಾಷ್ಟ್ರ, ವಿಶ್ವದ ಜನರಿಗೆ ಮುಟ್ಟಿದಲ್ಲ, ಇದು ನಮಗೆ ಸಂತೋಷವನ್ನು ಕೊಡುವಂಥದ್ದು. ಇದರಿಂದಾಗಿ ಸಾಮಾಜಿಕ ನ್ಯಾಯ ಇವತ್ತು ನಮಗೆ ಸಿಗ್ತದೆ ಅನ್ನುವಂಥದ್ದನ್ನು ಕೂಡ ನಾವು ಕಾಣ್ತೇವೆ. ಇನ್ನು ಈ ದೇಶದ ಸಂವಿಧಾನ ಇರ್ಬೋದು, ಈ ದೇಶದ ಕಾನೂನು ಇರ್ಬೋದು, ಈ ದೇಶದ ಅಧಿಕಾರಿ ವರ್ಗಗಳಿರ್ಬೋದು, ಈ ದೇಶದ ರಾಜಕೀಯಗಳಿರ್ಬೋದು, ಯಾವ ರೀತಿಯಲ್ಲಿ ಕಾನೂನು ತಂದು ಕೊಟ್ಟದ್ದು ನಮಗೆ ಗೊತ್ತಿಲ್ಲ. ಅದರ ಭಿಕ್ಷೆಯನ್ನು ನಾವು ಈ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಆ ಭಿಕ್ಷೆಯನ್ನು ಬೇಡ್ತಾ ಇದ್ದೇವೆ. ಇವತ್ತು ಅಂಗಲಾಚುವುದು, ನಮ್ಗೆ ನ್ಯಾಯ ಕೊಡಿ, ನಮ್ಗೆ ನ್ಯಾಯ ಕೊಡಿ, ನಮ್ಗೆ ನ್ಯಾಯ ಕೊಡಿ ಅಂತ ಹೇಳಿ.
ಸಿಬಿಐ ತನಿಖೆಯಲ್ಲಿ SIT ತನಿಖೆಯ ಭರವಸೆ ಇದೆ ನಿಮಗೆ?
ನಾವು SIT ತನಿಖೆ 100ಕ್ಕೆ 100 ಕೇಳುವುದಿಲ್ಲ. ನಾವು ಕೇಳುವಂತದ್ದು ಕಾನೂನುಬದ್ಧವಾದ ಜುಡಿಷಿಯಲ್ ಮಾನಿಟರ್ಡ್ ಇನ್ಕ್ವೈರಿಯನ್ನು ಕೇಳುವಂಥದ್ದು. ನಾವು SIT ಕೇಳುವುದಿಲ್ಲ. SIT ಇದ್ರ ಇನ್ನೊಂದು ಭಾಗ ಯಾವ್ದು? CODಯ ಒಂದು ಪೊಲೀಸರ ಒಂದು ಭಾಗ COD, CODಯ ಒಂದು ಭಾಗ CBI, CBI ಇನ್ನೊಂದು ಭಾಗ SIT. ನಮ್ಗೆ ಅದರಲ್ಲಿ ನಂಬಿಕೆ ಇಲ್ಲ. ಯಾಕಂತ ಹೇಳಿದ್ರೆ ಈ ಅತ್ಯಾಚಾರಿಗಳು, ಸೌಜನ್ಯ ಅತ್ಯಾಚಾರಿಗಳು ಯಾರು ಇದ್ದಾರೋ ಅದರ ಹಿಂದ್ಗಡೆ ಇರುವಂತ ಶಕ್ತಿಗಳು ಬಹಳ ದೊಡ್ಡದಾದಂತಹ ಶಕ್ತಿಗಳು. ಆ ಮುಂಡಾಸುಧಾರಿಗಳು ಶತಶತಮಾನದಿಂದ ಮಾಡಿಕೊಂಡು ಬಂದಂತ ಇದು ಒಂದು ಪ್ರೈವೇಟ್ ಬಿಸ್ನೆಸ್ ಆಗಿದೆ ಅವರಿಗೆ. ಪ್ರೈವೇಟ್ ಬಿಸ್ನೆಸ್, ಧಾರ್ಮಿಕ ಭಯೋತ್ಪಾದನೆ ನಡೀತಿದೆ ಅಲ್ಲಿ. ಅದಕ್ಕೋಸ್ಕರ ಹೇಳುವಂತದ್ದು, ನಾವು ಯಾರ ವಿರುದ್ಧ ಅಲ್ಲ. ನಾವು ಇವತ್ತಿಗೇನು ಸನಾತನ ಹಿಂದೂ ಧರ್ಮದ ಪವಿತ್ರವಾದ ಧರ್ಮಸ್ಥಳ ಏನಿದೆಯಾ ಅದರ ಅಪವಿತ್ರತೆ ಅಪವಿತ್ರತೆ ಆಗ್ತಿದೆ. ಅದನ್ನು ತಡಿಬೇಕು, ಅದನ್ನು ತೊಳಿಬೇಕು. ಅಲ್ಲಿ ಅಣ್ಣಪ್ಪನ ಮುಖಕ್ಕೆ, ಮಂಜುನಾಥ ದೇವರ ಮುಖಕ್ಕೆ ರಕ್ತ ಬಳಿದಿದ್ದಾರೆ ಇವರು. ಯಾರು ಇವತ್ತು ಆಡಳಿತ ಮಾಡ್ತಾ ಇದ್ದಾರೋ ಅವ್ರು ರಕ್ತವನ್ನು ಬಳಿದಿದ್ದಾರೆ. ಅದಕ್ಕೆ ಆ ರಕ್ತವನ್ನು ತೊಳೆಯುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಸ್ಟೇ ಆರ್ಡರ್ ತಂದಿದ್ದಾರೆ ಧರ್ಮಾಧಿಕಾರಿಗಳು. ವಿಚಾರವಾಗಿ ಮಾಧ್ಯಮಗಳು ಬಿತ್ತರಿಸಬಾರ್ದು, ಮತ್ತೆ ವಿಚಾರ ಧ್ವನಿ ಅಡಗಿಸುವಂತ ಕೆಲಸ ನಡೀತಾ ಇದೆಯಾ ಅಂತ ಸ್ಟೇ ಆರ್ಡರ್ ತಂದಿದ್ದಾರೆ. ಸುದ್ದಿಗಳು ಬಿತ್ತರಿಸಬಾರ್ದು ಅಂತ ಸಮಾಜಕ್ಕೆ
ನೋಡಿ, ಆವತ್ತು 10 ವರ್ಷದ ಹಿಂದೆ ಹೋರಾಟ ಮಾಡುವಾಗ ಸ್ಟೇ ಆರ್ಡರ್ ತಂದಿದ್ದಾರೆ. ನಮ್ಗೆ ಏನು ಮಾತಾಡ್ಬೇಕು ನಾವು ಮಾತಾಡ್ತೇವೆ. ಏನು ಅವರಿಗೆ ಮಾನ ಮರ್ಯಾದೆ ಇದೆ ಅಂತ ಹೇಳಿದ್ರೆ ನಾವೇನು ಮಾನ ಮರ್ಯಾದೆ ಬಿಟ್ಟವರು? ಅತ್ಯಾಚಾರ ಮಾಡಿದವರನ್ನು ರಕ್ಷಣೆ ಮಾಡ್ಲಿಕ್ಕೆ, ಅವರನ್ನು ಜೊತೆಗಟ್ಟು ಇಟ್ಕೊಂಡು ತಿರುಗಲಿಕ್ಕೆ ಇವರಿಗೆಲ್ಲ ಆಗ್ತದೆ. ಆಗ ಮಾನ ಮರ್ಯಾದೆ ಹೋಗುದಿಲ್ಲ ಇವರಿಗೆ, ಹೋಗುದಿಲ್ಲ. ನಾವು ರಸ್ತೆಯಲ್ಲಿ ಇದನ್ನು ಮಾತಾಡಿದ್ರೆ ಹೇಗೆ ಮಾನ ಮರ್ಯಾದೆ ಹೋಗ್ತದೆ? ಸತ್ಯವನ್ನು ಸತ್ಯ ಅಂತ ಹೇಳಿದ್ರೆ ಹೇಗೆ ಮಾನ ಮರ್ಯಾದೆ ಹೋಗುದು ಸ್ವಾಮಿ? ಹೇಗೆ ಹೋಗುದು? ಆ ಸಣ್ಣ 17 ವರ್ಷದ ಬಾಲಕಿಯನ್ನು ತಿಂದು ಮುಕ್ಕಿ ನೀರು ಕುಡಿದಿದ್ದಾರೆ ಇವರು ಪಾಪಿಗಳು ಇವರು. ಆಗ ಮಾನ ಮರ್ಯಾದೆ ಹೋಗ್ಲಿಲ್ಲ ಇವರಿಗೆ.
ವೇದವಲ್ಲಿದ್ದು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಸೀಮೆ ಎಣ್ಣೆ ಸುತ್ತು ಪೆಟ್ರೋಲ್ ಸುತ್ತ ಆ ಹುಡುಗಿಯನ್ನು ಸಾಯಿಸಿದ್ದಾರೆ, ಆ ಹೆಂಗಸನ್ನು ಸಾಯಿಸಿದ್ದಾರೆ, ಆ ಟೀಚರ್ ಅನ್ನು. ಆಗ ಮಾನ ಮರ್ಯಾದೆ ಹೋಗ್ಲಿಲ್ಲ ಇವರಿಗೆ. ಅಲ್ಲಿ ಎರಡು ಹುಡುಗಿಯರು ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ, ಆಗ ಹೋಗ್ಲಿಲ್ವಾ?
ಮಾಡಿರುವ ಲೋಪಗಳನ್ನ ಎತ್ತಿ ತೋರಿಸಿದೆ.
ಅಲ್ಲ, ಸೌಜನ್ಯ ಪ್ರಕರಣವನ್ನ ಹಿಡಿದು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದೀರಾ ನೀವು?
ಆದ್ರಿಂದ ಈಗ ನಮ್ಮ ಮೊದಲ ಹಕ್ಕೊತ್ತಾಯ ಏನು ಅಂತ ಹೇಳಿದ್ರೆ, ಹೀಗೆ ತನಿಖೆಯನ್ನ
ಸೌಜನ್ಯ ಪ್ರಕರಣವನ್ನ ಹಿಡಿದುಕೊಂಡು ವೀರೇಂದ್ರ ಹೆಗ್ಗಡೆ ಅವ್ರನ್ನ ಟಾರ್ಗೆಟ್ ಮಾಡಲಾಗ್ತಿದ್ಯಾ ಅಂತ.
ಯಾರಪ್ಪ ಇವರೆಲ್ಲ?
ಆರಂಭಿಸಿದ ತನಿಖಾಧಿಕಾರಿಗಳನ್ನ ಮತ್ತು ವೈದ್ಯಾಧಿಕಾರಿಗಳನ್ನ ಬಂಧಿಸಬೇಕು, ಅವರನ್ನ ತನಿಖೆಗೆ ಒಳಪಡಿಸಬೇಕು ಮತ್ತು ಆ ಮೂಲಕ ಅವರಿಗೆ ಶಿಕ್ಷೆ ಆಗ್ಬೇಕು.
ನಮ್ಗೆ ಅವರು ಇವರು ಗೊತ್ತಿಲ್ಲ ನಮ್ಗೆ. ನಾವು ಅಪರಾಧಿಗಳು ಯಾರಿದ್ದಾರ, ಅಪರಾಧಿಗಳನ್ನು ಯಾರು ರಕ್ಷಣೆ ಮಾಡ್ತಾರ, ಅವರ ವಿರುದ್ಧ ಮಾತಾಡೋದು. ನಮ್ಗೆ ಅವರು ಇವರು ಯಾರು ಗೊತ್ತಿಲ್ಲ.
ಅವರನ್ನ ಬಾಯಿ ಬಿಡಿಸಿದ್ರೆ ನಮಗೆ ನಿಜವಾದ ಕೊಲೆಗಾರರು ಯಾರು ಅನ್ನುವುದು ಗೊತ್ತಾಗತ್ತೆ.
ಸೌಜನ್ಯನ ಅತ್ಯಾಚಾರ ಕೊಲೆ ಕೇಸ್ಗಳಲ್ಲಿ ಯಾರ್ಯಾರಿದ್ದಾರೆ ಇಡೀ ಸಮಾಜಕ್ಕೆ ಗೊತ್ತಾಗಿದೆ, ಗೊತ್ತಿಲ್ವಾ?
ಇದನ್ನ ಒಂದು ಬಹುಮುಖ್ಯವಾದಂತಹ ಒಂದು ಬೇಡಿಕೆಯಾಗಿ ಮುಂದಿಡ್ತಾ ಇದ್ದೀವಿ.
ನಿಮಗೂ ಗೊತ್ತಿದೆ ಯಾರು ಅಂತ ಹೇಳಿ, ನಿಮ್ಮಗಳಿಗೂ ಗೊತ್ತಿದೆ ಯಾರು ಅಂತ ಹೇಳಿ.
ಎರಡನೇದಾಗಿ, ಎರಡೂ ಕುಟುಂಬಗಳಿಗೆ, ಸೌಜನ್ಯ
ಮಾಧ್ಯಮದವರು ಇದನ್ನು ಓಪನ್ ಆಗಿ ಹೇಳ್ಬೇಕು, ಬಾಯಿ ಬಿಡ್ಬೇಕು.
ಸ್ಟೇ ಆರ್ಡರ್ ತರ್ತಾರಲ್ಲ ಸರ್.
ಕುಟುಂಬಕ್ಕೆ ಮತ್ತು ಸಂತೋಷ್ ರಾವ್ ಕುಟುಂಬಕ್ಕೆ ಪರಿಹಾರವನ್ನ ಕೊಡಬೇಕು ಅನ್ನೋದನ್ನ ಹೇಳ್ತೀವಿ.
ಅರೆ ತರ್ಲಿ ಸ್ವಾಮಿ, ಈ ರಾಷ್ಟ್ರದ ಜನ ಸಮೂಹ ಎದ್ರೆ ಈ ಕಾನೂನು ಅದನ್ನು ಇಡೀ ಸಮೂಹವನ್ನು ಎದುರಾಕ್ಲಿಕ್ಕೆ
ಮತ್ತು ನಮ್ಗೊಂದು ಆಶಾದಾಯಕವಾದಂತಹ ಒಂದು ವಾತಾವರಣ ಏನಂದ್ರೆ, ಸಿದ್ದರಾಮಯ್ಯವರ
ಸರ್, 11 ವರ್ಷದಲ್ಲಿ
ಆಗ್ತದ?
ಸರ್ಕಾರ ಇದ್ದಾಗಲೇ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದನ್ನ ಎಲ್ಲರ ಜನಪರವಾದಂತಹ
ಸಾಕಷ್ಟು ಜನ ಮುಖ್ಯಮಂತ್ರಿಗಳು ಬಂದು ಹೋಗಿದ್ದಾರೆ. ಈಗಿನ ಮುಖ್ಯಮಂತ್ರಿಗಳು ವಿಶೇಷ ಕಾಳಜಿ ವಹಿಸಿ ತನಿಖೆನ ಚುರುಕುಗೊಳಿಸ್ತಾರ ಅಂತ.
ಅಲ್ಲ, ಅವ್ರ ಮೇಲೆ ಒಂದು ದೊಡ್ಡ ಕಾಳಜಿ ನಮಗೂ ಇದೆ.
ಚಳುವಳಿಗಳಿಗೆ ಮಾನ್ಯತೆಯನ್ನ ನೀಡಿ ಸಿಬಿಐಗೆ ಒಪ್ಪಿಸಿತ್ತು.
ಏನಾದ್ರೂ ಬಡವರಿಗೆ ಇಷ್ಟು ಯೋಜನೆಗಳನ್ನೆಲ್ಲ ಮಾಡಿದ್ದಾರೆ, ಭಾಗ್ಯಗಳನ್ನು ತಂದಿದ್ದಾರೆ.
ಇವತ್ತು ಮತ್ತೆ ಸಿದ್ದರಾಮಯ್ಯವರ ಸರ್ಕಾರ ಇದೆ, ಇದನ್ನ ಮತ್ತೆ ತನಿಖೆಗೆ ಒಳಪಡಿಸಬೇಕು ಹಾಗೂ ಅದರ ಮೂಲಕ ನಿಜವಾದ ಕೊಲೆಗಾರರನ್ನ ಅವರು ಗುರುತಿಸಬೇಕು, ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದನ್ನ ಹೇಳುವುದಕ್ಕಾಗಿ ನಾನು ಒಂದು ಹಕ್ಕೊತ್ತಾಯ ಮಾಡೋದಕ್ಕೆ ನಿಮ್ಮ ಜೊತೆಗಿದ್ದೀನಿ.
ನಾವು ಮೊನ್ನೆಯಿಂದ ಕೇಳೋದು, ಸಿದ್ದರಾಮಯ್ಯರವರೇ, ಸೌಜನ್ಯನಿಗೆ ನ್ಯಾಯ ಭಾಗ್ಯವನ್ನು ಕರುಣಿಸಿ, ನೀವು ಕರುಣಿಸಿ, ಮಹಿಳೆಯರ ಪರವಾಗಿ ಇದ್ದೀರಲ್ಲ, ಇವತ್ತು ಹೇಳ್ತಾರಲ್ಲ ಅಲ್ಲಿನ ಧರ್ಮಸ್ಥಳದ ಜನಗಳು, ಲೆಟರ್ ಬರೀತಾರಲ್ಲ, ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಂತ. ಇದನ್ನೊಂದು ಒಳ್ಳೆ ಕೆಲಸ ಮಾಡ್ಸಿ.
ನಾನು ವೈಯಕ್ತಿಕವಾಗಿ ಮತ್ತು ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಪರವಾಗಿ ಈ ಮಾತುಗಳನ್ನ ಹೇಳಲಿಕ್ಕೆ ನಾನು ನಿಮ್ ಜೊತೆಗಿದ್ದೀನಿ.
ನಿಮ್ಗೆ ಯಾರಾದ್ರೂ ಇದರ ಬಗ್ಗೆ ಸೌಜನ್ಯನಿಗೆ ನ್ಯಾಯ ಕೊಡಿಸಿ ಅನ್ನೋ ಬಗ್ಗೆ ಯಾರಾದ್ರೂ ಲೆಟರ್ ಬರ್ದಿದ್ದಾರಾ? ಬರ್ದಿದ್ದಾರ ಸ್ವಾಮಿ? ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡಿ ಅಂತ ಯಾರಾದ್ರೂ ಲೆಟರ್ ಬರ್ದಿದ್ದಾರಾ?
ನಮಸ್ಕಾರ. ಈಗ SFI ಸಂಘಟನೆಯ ಭೀಮನ್ಗೌಡ ಅವರು ಬಂದು ಮಾತಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ.
ನೀವು ಒಳ್ಳೆ ಭಾಗ್ಯಗಳನ್ನು ಮಾಡಿದ್ದೀರಿ, ನಿಮ್ಮ ಜನಗಳೆಲ್ಲ ಭಾಗ್ಯಗಳನ್ನು ಮಾಡಿದ್ರಿಂದ ಇಲ್ಲಿಗೆ ಬರ್ತಾ ಇದ್ದಾರೆ, ನಿಮ್ಮ ಲೆಕ್ಕದಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಹೇಳ್ತಾರಲ್ಲ ಇವರು, ಹೇಳ್ತಾರಲ್ವಾ?
ದಯಮಾಡಿ SFIನ ಭೀಮನ್ಗೌಡ, ಭೀಮನ್ಗೌಡ ಬರೋ ಹೊತ್ತಿಗೆ ನಾನು ಕೆಲವರ ಹೆಸರನ್ನ ಹೇಳ್ತೀನಿ. ಡಾಕ್ಟರ್ ನಾಗಮಣಿ ಅವರು ಇದ್ದಾರೆ, ಕೆರ್ಬಿ ಮೆಡಿಕಲ್ ಕಾಲೇಜ್ನ ಸ್ಟೂಡೆಂಟ್ಸ್ ಬಂದಿದ್ದಾರೆ, KRS Karnataka ರಾಷ್ಟ್ರ ಸಮಿತಿಯ ರಾಷ್ಟ್ರ ಸಮಿತಿ ಪಕ್ಷದವರು ಬಂದಿದ್ದಾರೆ, ವಿಜ್ಞಾನಿ ಪ್ರೊಫೆಸರ್ ಪ್ರಜ್ವಲ್ ಶಾಸ್ತ್ರಿ ಅವರಿದ್ದಾರೆ, ಮೈಸೂರು ಹೃದಯವಂತ ಕನ್ನಡಿಗರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಸೌಜನ್ಯನಿಗೆ ನ್ಯಾಯ ಕೊಡ್ಸಿ ಅಂತ ಹೇಳಿ ಅದೊಂದು ಲೆಟರ್ ಬರ್ತದೊಂದು ತುಣುಕಿದ್ರೆ ನಿಮ್ಮ ಹತ್ರ ಉಂಟ ಮಾಧ್ಯಮದವರು ಯಾರ ಹತ್ರ ಆದ್ರೂ? ಅದನ್ನು ಕೇಳಿ ಅವ್ರ ಹತ್ರ ಎಲ್ಲಿಯಾದ್ರೂ ಬರ್ದಿದ್ದಾರ? ಹಾಗಾದ್ರೆ ಸೌಜನ್ಯನ ಅತ್ಯಾಚಾರದ ಹಿಂದೆ ಇರುವವರು ಯಾರು? ಯಾರು ಸ್ವಾಮಿ? ಇದನ್ನು ನಾವು ಕೇಳೋದು, ಇದನ್ನು ಕೇಳುವಂಥದ್ದು.
ಹಾಗೆ CITU ಸಂಘಟನೆಯ ಹುಳ್ಳಿ ಉಮೇಶ್ ಅವರಿದ್ದಾರೆ, ಕೆ ಪ್ರಕಾಶ್ ಅವರಿದ್ದಾರೆ.
sir, Santosh Rao ಅವ್ರಿಗೆ ಹೆಂಗೆ ಪಾಪ 10 ವರ್ಷ ಅವ್ರ ಜೈಲಲ್ಲಿ
ನೋಡಿ, ಸಂತೋಷ್ ರಾವ್ಗೆ ಏನೋ 10-11 ವರ್ಷ ಜೈಲಲ್ಲಿ ಅಂತ 6ನೇ ವರ್ಷ 6 ವರ್ಷ ಜೈಲಲ್ಲಿದ್ರು.
ಹಾಗೆ ಯಾವ್ದಾದ್ರು ದಯಮಾಡಿ ಸಂಘಟನೆಗಳು ಹೆಸರು ಬಿಟ್ಟೋಗಿದ್ರೆ ನೀವೊಂದು ಚೀಟಿ ಬರ್ಕೊಡಿ, ಖಂಡಿತ ಅನೌನ್ಸ್ ಮಾಡೋಣಂತೆ. ಈ ದೊಡ್ಡ ಪ್ರಮಾಣದ ಸೌಹಾರ್ದ ಬೆಂಬಲಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಈಗ ಭೀಮನಗೌಡರು.
ಅದರ ಮೇಲೆ ನಮ್ಗೆ ಗೊತ್ತಾಗಿತ್ತು ಅವರಲ್ಲ ಅಂತ ಹೇಳಿ ಅವರನ್ನು ಬೇಲಿಂದ ಬಿಡಿಸಿದೆವು ನಾವು. ಸಾಮಾಜಿಕವಾಗಿ ನಮ್ಗೆ ಆ ನೋವನ್ನು ತಿಂದು ಸಾಕಾಗಿದೆ. ಅವರನ್ನು ನಾವು ಮಧ್ಯದಲ್ಲಿ ಅವರನ್ನು ಬಿಡಿಸಿದ್ದೇವೆ ನಾವು. ಆದ್ರೆ ಹೇಳೋದು, ಇವತ್ತವರ ಇಬ್ಬರು ಅಣ್ಣಂದಿರು ಇವರು ಯಾವಾಗ ಜೈಲಿಗೆ ಹೋಗಿದ್ದಾರೋ ಆವತ್ತಿಂದ ಅವರು ಮುಗ್ಧರಾಗಿ ಏನೋ ಈಗ ಮಾತಾಡುದಿಲ್ಲ ಅವ್ರು ಸರಿಯಾಗಿ. ಇಬ್ಬರು ಅಣ್ಣಂದಿರು ಮಾನಸಿಕವಾಗಿ ಅವರು ಮಕ್ಕಳ ತರ ಆಗಿದ್ದಾರೆ, ಒಂದು ಹುಡುಗಿಯರ ತರ.
ಹೊರಗಡೆ ಬರುವುದಿಲ್ಲ, ಯಾರತ್ರ ಮಾತಾಡುದಿಲ್ಲ ಅಂತ ಪರಿಸ್ಥಿತಿ ಇದೆ. ಆ ಮನೆಯನ್ನು ಹೋಗಿ ನೋಡ್ಬೇಕು. ಒಂದು ವೃದ್ಧ ತಂದೆ, ತಾಯಿ ಕೂಡ ಸತ್ತೋಗಿದ್ದಾರೆ. ಯಾವಾಗ ಈ 6ನೇ ವರ್ಷದಲ್ಲಿ ನಾವು ಏನು ಸಂತೋಷವನ್ನು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೋ ಅದೇ ಹೊತ್ತಲ್ಲಿ ತೀರ್ಕೊಂಡ್ರು. ನಾವೊಂದ್ಸಲ ಮನೆಗೆ ಹೋಗಿದ್ದೆವು, ಹೇಗೆ ಇದೆ ಒಂದು 6 ವರ್ಷದ ಆಗುವಾಗ ಎಲ್ಲ ಮನೆಯಲ್ಲೆಲ್ಲ ಹೇಗಿದ್ದಾರೆ ಅಂತೇಳಿ. ಆಗ ತಾಯಿ ಬೆಟ್ಟಲ್ಲಿ ಮಲಗಿ ನನ್ನ ಹತ್ರ ಹೇಳಿದ್ದು, ಅಣ್ಣ ಮಹೇಶಣ್ಣ, ನನ್ನ ಮಗನನ್ನು ಒಂದ್ಸಲ ತೋರಿಸಿ ನನಗೆ ಅಂತೇಳಿ. ಆ ದೃಷ್ಟಿಯಿಂದ ನಾವು ವಕೀಲರ ತುಂಬಾ ಪ್ರಯತ್ನಗಳನ್ನು ಮಾಡಿದ್ದೇವೆ. ಆದ್ರೂ ನಮ್ಗೆ ಆ ಹೊತ್ತಿನಲ್ಲಿ ಬಿಡಿಸ್ಲಿಕ್ಕೆ ಆಗ್ಲಿಲ್ಲ. ಅಷ್ಟರೊಳಗೆ ಅವ್ರು ತೀರಿಕೊಂಡ್ರು. ಆ ತಾಯಿಯ ಶಾಪ ಇವರಿಗೆಲ್ಲ. ಏನು ಧರ್ಮಸ್ಥಳದ ಕೆಲಸದವರು ಹಿಡಿದು ಕೊಟ್ರೆ, ಅವರ ಕೆಲಸದವರು ಹಿಡಿದು ಕೊಟ್ರೆ ಆರೋಪಿ ಆಗ್ತಾರೆ. ಮನೆಯವರು ಎರಡೆರಡು ಸಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸ್ಟಾರ್ಟ್ ಅಲ್ಲಿ 2 ಕಂಪ್ಲೇಂಟ್ ಅರ್ದು ಬಿಸಾಡಿದ್ದಾರೆ. ಆ ಕಂಪ್ಲೇಂಟೇ ತಗೊಳ್ಳಿಲ್ಲ ಯಾರ್ಯಾರು ಆರೋಪಿಗಳಂತೆ.
ಆ ಪೊಲೀಸ್ ಅಧಿಕಾರಿಗಳಿಗೂ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತಾರೆ.
ನಾವು ಹೇಳುದು ಅವರಿಗೆ ಕ್ರಮ ಅಲ್ಲ, ಅವರಿಗೆ ನೇಣಾಗ್ಬೇಕು, ಅವರಿಗೆ ಫಾಸಿ ಆಗ್ಬೇಕು ಅವರಿಗೆ. ಯಾಕಂತ ಹೇಳಿದ್ರೆ ಇಡೀ ಪ್ರಕರಣದ ಇಂಚು ಇಂಚುಗಳ ಮಾಹಿತಿಯನ್ನು ಮುಚ್ಚಿಸಿದವರು ಇದೇ ಪೊಲೀಸ್ ಇಲಾಖೆ, ಇದೇ ತಾಲೂಕಿನ ಏನು ಡಾಕ್ಟರ್ಸ್ಗಳಿದ್ದಾರೆ. ಅದರಲ್ಲಿ ಯಾರ್ಯಾರು ಆರೋಪಿಗಳಂತ ಹೇಳಿ ನಮೂದಿಯಾಗಿದೆ ಈ CBI ಕೋರ್ಟಿನ ಜಡ್ಜ್ಮೆಂಟ್ ಅಲ್ಲಿ. ಅವ್ರಿಗೆಲ್ರಿಗೂ ಶಿಕ್ಷೆ ಆಗ್ಬೇಕು. ಯಾಕೆ ಆಗ್ಬಾರ್ದು? ಇಲ್ಲಾದ್ರೂ ಹೇಳಿ ಅಲ್ಲ, ಇವರನ್ನು ಯಾರು ಎದುರಿಸಿದ್ದು, ಈ ಕೇಸನ್ನು ಯಾರು ಮುಚ್ಚಿಸಿದ್ದು ಹೇಳಿ ಅವರು.
ಸಿನಿಮಾಗಳಲ್ಲಿ ನೋಡ್ತಾ ಇದ್ದೋ, ಬಟ್ ನಿಜ ಜೀವನದಲ್ಲೇ ಇಷ್ಟೆಲ್ಲ ತುರುಕುಗಳು
ಅದೇ ನಿಜ ಜೀವನದಲ್ಲಿ ಸಿನಿಮಾದಲ್ಲಿ ನೀವು ನೋಡ್ಲಿಕ್ಕೆ ಇನ್ನೇನಿಲ್ಲ, ಇಲ್ಲಿ ಅದಕ್ಕಿಂತ ಜಾಸ್ತಿ ನಡೀತದೆ. ನೀವು ಈಗ ಬನ್ನಿ ಧರ್ಮಸ್ಥಳದಲ್ಲಿ 10 ದಿವಸ ಓಡಾಡಿ, ನಿಮ್ಗೆ ವಾಸ್ತವ ಸ್ಥಿತಿ ನಿಮ್ಗೆ ನಿರ್ಮಾಣ ಹೇಗಿದೆ ಅಂತ ಗೊತ್ತಾಗ್ತದೆ. ನಿಮ್ಮನ್ನು ಜಾಸ್ತಿ ಟಿವಿ ಅವರು ಅವರ ವಿರುದ್ಧ ಬರೆಯೋರು ಅಂತ ಆದ್ರೆ ನೀವು ಹೋಗ್ತೀರಲ್ಲಿ ನೇತ್ರಾವತಿ ನದಿಗೆ. ಯೋಚನೆ ಮಾಡಿ
ಏನ್ ಮರ್ಯಾದೆ ಹೋಗ್ತಾ ಇದೆ ನೀವು ಇದ್ರ ಬಗ್ಗೆ ಮಾತಾಡೋದ್ರಿಂದ?
ನೋಡಿ. ಧರ್ಮಸ್ಥಳ ಗ್ರಾಮ ಅನ್ನೋದು ಭಾರತ ದೇಶದಲ್ಲಿ ಇಲ್ಲ, ಅದು ಪಾಕಿಸ್ತಾನದ ಹಾಗೆ ಭಾರತ ದೇಶದ ವಿರೋಧಿ ರಾಷ್ಟ್ರ ಆಗಿ ಬದುಕ್ತಾ ಇದೆ ಅಲ್ಲಿ. ಯಾಕಂತ ಹೇಳಿದ್ರೆ ಅಲ್ಲಿಗೆ ಯಾವುದೇ ಕಾನೂನು ಲಭ್ಯ ಆಗುವುದಿಲ್ಲ, ಯಾವುದೇ ಕೋರ್ಟಿದ್ದ ಕಾನೂನು ಲಭ್ಯ ಆಗುವುದಿಲ್ಲ, ಯಾರು ಜಿಲ್ಲಾಧಿಕಾರಿಯ ನೇಮಕ ಅಲ್ಲಿಗೆ ಲಭ್ಯ ಆಗುವುದಿಲ್ಲ, ಯಾವುದೇ AC, DC, tahsildar ಯಾವ ಕಾನೂನು ಈ ದೇಶದ ಕಾನೂನು ಲಾಗು ಆಗುದಿಲ್ಲ ಅವರಿಗೆ.
ಸೊ ಅಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಬರೀ ರಾಜಪ್ರಭುತ್ವ ಅಂತ ಹೇಳ್ತೀರಿ.
ಪ್ರಜಾಪ್ರಭುತ್ವ ಸತ್ತೋಗಿದೆ ಅಲ್ಲಿ, ಸತ್ತೇ ಹೋಗಿದೆ ಅಲ್ಲಿ. ಆದ್ರಿಂದ ನಿಮ್ಗೆ ಹೇಳ್ತೇನೆ ನಾನು, ಇದೇ ನಿನ್ನೆಲ್ಲ ಮೊನ್ನೆ ನಾವು ಏನು ಸಿದ್ದರಾಮಯ್ಯರವರಿಗೆ ಒಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಆವತ್ತು ಬೆಂಗಳೂರಿನಿಂದ ಗೌಡ ಸಮುದಾಯದವರು ಅಲ್ಲಿ ಸೌಜನ್ಯನ ಮನೆ ಹತ್ರಕ್ಕೆ ಹೋಗ್ತಾರೆ. 2 ಗಂಟೆ ಅಳೆದಾಡ್ತಾರೆ ಆ ಧರ್ಮಸ್ಥಳದ ಗ್ರಾಮದೊಳಗಡೆ, 2 ಗಂಟೆ ಅಳೆದಾಡ್ತಾರೆ. ಯಾವನೋ ಒಬ್ಬ ಅಲ್ಲಿಯ ಜನ ಅವರಿಗೆ ಅಡ್ರೆಸ್ ಹೇಳುವುದಿಲ್ಲ ಸೌಜನ್ಯಂದು.
ನಿನ್ನೆ ಸಂಪೂರ್ಣ ವಾರ್ತೆ ಅಂತ ಹುಬ್ಳಿಯಿಂದ ಬಂದಿದ್ದಾರೆ. ಅವರು ಎಷ್ಟು ಗಂಟೆ ಅಲ್ದಿದ್ದಾರೆ? ಯಾರು ಒಂದು ಸೌಜನ್ಯನ ಮನೆಯ ಅಡ್ರೆಸ್ ಕೊಡುದಿಲ್ಲ. ಯಾಕೆ ಹೇಳಿ? ಅಲ್ಲಿ ಯಾರು ಅಡ್ರೆಸ್ ಕೊಡ್ತಾನೆ, ಮರುದಿವಸ ಅಲ್ಲಿ ಇರುವುದಿಲ್ಲ, ಅವನನ್ನು ಮುಗಿಸಿಬಿಡ್ತಾರೆ. ಇಂಥ ವಾಸ್ತವ ಸ್ಥಿತಿ 11 ವರ್ಷದ ಹಿಂದೆ ಅಲ್ಲ, ಶತಮಾನಗಳಿಂದ ಇವತ್ತಿನ ಈ ಕಾಲಘಟ್ಟದವರೆಗೂ ನಡ್ಕೊಂಡು ಬಂದಿದೆ. ಈ ಕಾಲಘಟ್ಟದವರೆಗೂ ನಡ್ಕೊಂಡು ಬಂದಿದೆ. ನಾವೆಲ್ಲ ಹೇಳುವುದು, ನಿನ್ನೆ ಮಾಧ್ಯಮದವರು ಹೇಳ್ತಾರೆ, ಎಂತ ಪರಿಸ್ಥಿತಿ ಇದೆ ಮಹೇಶಣ್ಣ ಇಲ್ಲಿ. ಮೊನ್ನೆ ಬಂದ ಆ ಗೌಡ್ರುಗಳ ಸಂಘದ ಸದಸ್ಯರು ಹೇಳ್ತಾರೆ, ಇವತ್ತು ಕೂಡ ಇಷ್ಟು ಲಕ್ಷಾಂತರ ಜನತೆ ಹೋರಾಟ ಮಾಡುವಾಗ ಕೂಡ ಇಲ್ಲಿ ಈ ರೀತಿಯ ವಾತಾವರಣ ಇದ್ರೆ ನೀವೆಲ್ಲ ಹೇಗೆ ಬದುಕ್ತೀರಿ ಇಲ್ಲ ಅಂತ, ಇಲ್ಲಿ ಹೇಗೆ ಬದುಕ್ತೀರಿ ಅಂತ ಹೇಳಿ ನೋಡಿ.
ನೀವು ನವದೆಹಲಿಯಿಂದ
ನಾವು ಕೂಡ ಅದೇ ಒಂದು ಕಷ್ಟದಲ್ಲಿ ಅಲ್ಲಿ ಬದುಕುವವರು. ಅಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯೇ ಸತ್ತೋಗಿದೆ. ನಾವು ಇವತ್ತು ಸರ್ಕಾರಕ್ಕೆ ಒತ್ತಡ ಮಾಡೋದು, ನಮ್ಗೆ ಇಲ್ಲ ಮೇಲು ಕೀಳು, ಜಾತಿ, ಧರ್ಮ, ಲೆಫ್ಟು ರೈಟು ಯಾವುದೂ ಇಲ್ಲ. ನಮ್ಗೆ ಬೇಕಾಗಿರುವುದು ಬರೀ ನ್ಯಾಯ ಮಾತ್ರ. ನಾವು ಬೇರೆ ಯಾವುದನ್ನು ನೋಡುದಿಲ್ಲ. ನ್ಯಾಯವ ಕೊಡಿ ನಮ್ಗೆ. ಸೌಜನ್ಯನ ಅತ್ಯಾಚಾರಿಗಳಿಗೆ ಶಿಕ್ಷೆ ಕೊಡಿ, ಸೌಜನ್ಯನಿಗೆ ನ್ಯಾಯ ಕೊಡಿಸಿ. ಇನ್ನು ಅಲ್ಲಿ ಹೆಣ್ಮಕ್ಳು ಸಾಯ್ಬಾರ್ದು, ಸಾಯ್ಬಾರ್ದು. ಇದನ್ನು ಕೇಳುವಂತದ್ದು. ರಾಜ್ಯದ ಮುಖ್ಯಮಂತ್ರಿಗಳು ದಯಮಾಡಿ ನೀವು ಆ ಕಡೆ ನಿಮ್ಮ ಚಿತ್ತವನ್ನು ತಿರುಗಿಸಿ. ನಿಮ್ಗೆ ಗೊತ್ತಿದ್ಯಾ ಧರ್ಮಸ್ಥಳದ ಒಳಗಡೆ ನಡೆಯುವಂತ ಏನೇನು ಘಟನೆಗಳಿವೆ ಅವ್ರಿಗೆ ಗೊತ್ತಿದೆ. ಏನು ಸಿದ್ದರಾಮಯ್ಯರು ಹೊಸತಾಗಿ ಸಿಎಂ ಆಗಿದ್ದಲ್ಲ ಅಲ್ಲ, 40-50 ವರ್ಷದಿಂದ ರಾಜಕೀಯದಲ್ಲಿದ್ದವರು. ಇಲ್ಲಿ ಒಂದೊಂದು ಇಂಚು ಇಂಚು ಮಾಹಿತಿ ಅವರಿಗಿದೆ. ಉತ್ತರ ಕೊಡಬೇಕಲ್ಲ ಮಾನ್ಯ ಮುಖ್ಯಮಂತ್ರಿಗಳು. ತಕ್ಷಣ ನಾವೇನು ಮನೆಯವರು, ಹೋರಾಟಗಾರರಿರ್ಬೋದು, ಒಡನಾಡಿ ಸಂಸ್ಥೆಯರು ಇರ್ಬೋದು, ಕೊಟ್ಟಂತ ಮನೆಗೆ ತಕ್ಷಣ ಸ್ಪಂದನೆ ಮಾಡಬೇಕು, ಸ್ಪಂದನೆ ಮಾಡಬೇಕು. ಈ ಒಂದು ಕೇಸನ್ನು ರೀಓಪನ್ ಮಾಡಿ ಒಂದು ಒಳ್ಳೆ ರೀತಿಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೋಸ್ಕರ ಅತ್ಯಾಚಾರಿಗಳನ್ನು ಜೈಲಿಗೆ ಅಟ್ಟಿ ಆ ಸೌಜನ್ಯ ಅನ್ನೋ ಒಂದು ಬಾಲಕಿಗೆ ನ್ಯಾಯವನ್ನು ದೊರಕಿಸಿಕೊಡುವಂತ ನಮ್ಮ ಪ್ರಶ್ನೆ ಇರುವಂತದ್ದು.
ಇದು ನಾನು ಕೇಳ್ತಾ ಇರುವಂತದ್ದು, ನಾವು ಕೇಳ್ತಾ ಇರುವಂತದ್ದು. ಇದಕ್ಕೆ ನೀವು ಭದ್ರ.
ಇನ್ನು ಮತ್ತಷ್ಟು ಸಂಘಟನೆಗಳು ಇವತ್ತಿನ ಹೋರಾಟದ ಮಾಹಿತಿಯ ಆಧಾರದಲ್ಲಿ ಇವತ್ತು ಇಲ್ಲಿ ನಮ್ಮನ್ನ ಬಂದು ಸೇರ್ಕೊಂಡಿದ್ದಾರೆ. ಅವರಲ್ಲಿ ಬಹಳ ಮುಖ್ಯವಾಗಿ ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟ ಹಾಗೂ ಮೈಸೂರು ಹೃದಯವಂತ ಕನ್ನಡಿಗರ ಸಂಘಟನೆಯವರು ನಮ್ಮ ಹೋರಾಟವನ್ನ ಬೆಂಬಲಿಸಿ ಈ ದಿನ ಬಂದಿದ್ದಾರೆ. ಸ್ನೇಹಿತರೆ, ಮೀಡಿಯಾದವರಿಗೆ ನಮ್ಮ ಘೋಷಣೆ ಇನ್ನೊಂದಿಷ್ಟು ಜೋಶಾಗಿ ಕಾಣ್ಬೇಕಂತ. ಓಕೆ, ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ SIT ತನಿಖೆ ಆಗಲೇಬೇಕು. ಪ್ರಗತಿಪರ ಸಂಘಟನೆಗಳ ಹೋರಾಟ ಸಮಿತಿಯ ಹೋರಾಟಕ್ಕೆ ಜಯವಾಗಲಿ. ಆರೋಪಿಗಳು ಸಿಗೋವರೆಗೂ ಬಿಡೋದಿಲ್ಲ. ಈ ಪ್ರಕರಣಕ್ಕೆ ಸಂಬಂಧಿಸಿ ರಾಜ್ಯ ರಾಜಕೀಯ ಇಚ್ಛಾಶಕ್ತಿ ತೋರಲೇಬೇಕು. ಓಕೆ.